ಅಕ್ಟೋಬರ್ 2ರಂದು ಶ್ರೀ ರಾಹುಲ್ ಜಾರಕಿಹೊಳಿಯವರ ಜನ್ಮದಿನ ಅಂಗವಾಗಿ ಎಲ್ಲ ಪತ್ರಕರ್ತರಿಗೆ ನಮ್ಮೆಲ್ಲರ ವತಿಯಿಂದ ನಾನು ಸ್ವಾಗತ ಬಯಸುತ್ತೇನೆ. ಇವತ್ತಿನ ದಿವಸ ಯುವಕ ನಾಯಕರಾದ ರಾಹುಲ್ ಜಾರಕಿಹೊಳಿಯವರ ವಿಶೇಷ ಪರಿಚಯ ಅಂದರೆ, ಮೊದಲು ತಂದೆಯವರಾದ ಸತೀಶ್ ಜಾರಕಿಹೊಳಿ, ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರ ಚಿರಂಜೀವ ಶ್ರೀ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯವರ ತಮ್ಮ ಮೊದಲನೇದಾಗಿ ಚಿಕ್ಕೋಡಿ ವಿಭಾಗದ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ಅವರು ಹುಟ್ಟುಹಬ್ಬದ ಸಮಾರಂಭವನ್ನು ಭವ್ಯ ರೀತಿಯಲ್ಲಿ ಬರುವ 2ನೇ ತಾರೀಕು 11 ಗಂಟೆಗೆ.
1999ರ ಜನನ, BE matric engineering ಪೂರ್ತಿಗೊಳಿಸಿದ್ದು, 24 ವರ್ಷ ಪೂರ್ಣಗೊಂಡು 25ನೇ ವರ್ಷಕ್ಕೆ ಪಾದಾರ್ಪಣೆ. ಯರಗಟ್ಟಿ ಬೆಳಗಾವಿ ಶುಗರ್ಸ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಣೆ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಮೂಲಕ ಯುವಕರಿಗೆ ಪೊಲೀಸ್, ಆರ್ಮಿ, KSRC, IAS ತರಬೇತಿ ನೀಡುತ್ತಿದ್ದು, ಶೈಕ್ಷಣಿಕ, ಸಾಮಾಜಿಕ ಕಾರ್ಯಗಳು ಕೈಜೋಡಿಸುತ್ತಾರೆ. ಬೆಳಗಾವಿ ಜಿಲ್ಲೆ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ. 2018, 2023ನೇ ವಿಧಾನಸಭಾ ಚುನಾವಣೆಯಲ್ಲಿ ಸತೀಶ್ ತಂದೆ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಪ್ರಚಾರ. 2024 ಲೋಕಸಭಾ ಚುನಾವಣೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲೂ ಅಕ್ಕ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಪ್ರಚಾರ. ಇವರು ಈಗಾಗಲೇ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಈಗ ಯೂತ್ ಕಾಂಗ್ರೆಸ್ ಈಗಾಗಲೇ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೂಡ ಚುನಾವಣೆಗೆ ನಿಂತು ಈಗಾಗಲೇ ಅವರು ನಿಂತಿದ್ದಾರೆ. ವಿಜಯ ಅನ್ನೋದು ನೆಕ್ಕೆ ಹತ್ರೊಳಗೆ ಇಲ್ಲ. ಅದಕ್ಕೆ ಅಕ್ಟೋಬರ್ 2 ತಾರೀಕು ಅವ್ರದ್ದೊಂದು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮ ನಾವೆಲ್ಲರೂ ಅಭಿಮಾನಿಗಳು, ಸತೀಶ್ ಜಾರಕಿಹೊಳಿ ಅವರೆಲ್ಲ ಅಭಿಮಾನಿಗಳು ಸೇರಿ ಅವ್ರ ಹುಟ್ಟುಹಬ್ಬ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿರ್ತಕ್ಕಂಥ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳಲ್ಲಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ವಿನಂತಿ ಇದೆ, ಈ ಕಾರ್ಯಕ್ರಮಕ್ಕೆಲ್ಲರೂ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ಅವರೆಲ್ಲರಿಗೂ ಕೂಡ ನಾ ಸತೀಶ್ ಜಾರಕಿಹೊಳಿ ಅವ್ರ ಅಭಿಮಾನಿಗಳ ಪರವಾಗಿ ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೋತೀವಿ.
ಎಷ್ಟು ಜನ ಸೇರಿಸೋ ಶಿವನ ನಿರೀಕ್ಷೆ ಇದೆ ನಿಮ್ದು?
ಒಂದೇ ನಿಮಿಷ ಸರ್, ಒಂದು ಮಾತಾಡ್ತಾರೆ.
ಒಂದು 5ರಿಂದ 10, 10ರಿಂದ 15,000 ಜನ ಕೂಡಿಸುವಂತ ನಾವು ಪ್ಲ್ಯಾನ್ ಇಟ್ಕೊಂಡಿವು. ಬಟ್ ಇದು ವೈಯಕ್ತಿಕ ಕಾರ್ಯಕ್ರಮ ಇರೋದ್ರಿಂದ ಅಭಿಮಾನಿಗಳೇ ಬರಬೇಕಾಗ್ತದೆ ಜನ. ಅವಾಗ ಅಭಿಮಾನಿಗಳೇ ಒಂದು 10ರಿಂದ 15,000 ಜನ ಬರ್ಬೋದು ಅನ್ನತಕ್ಕಂಥ ಅಂದಾಜು ನಮ್ಮದು.
ಈಗಾಗಲೇ ನಾಳೆ ಅಕ್ಟೋಬರ್ 2ಕ್ಕೆ ನಡೀತಕ್ಕಂಥ ಒಂದು ಪ್ರೀತಿ ವಾತ್ಸಲ್ಯದ ಕಾರ್ಯಕ್ರಮ, ಅದಕ್ಕೆ ನಿಮಿತ್ತವಾಗಿ ರಾಹುಲ್ ಜಾರಕಿಹೊಳಿ ಅವರ ಬರ್ತ್ಡೇ ಇರ್ಬೋದು ಅಂಗವಾಗಿ ಸತೀಶ್ ಜಾರಕಿಹೊಳಿ ಅವರ ಕುಟುಂಬ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಕೂಡ ತನ್ನದೇ ಆದ ಶೈಲಿಯಲ್ಲಿ ಸಾಮಾಜಿಕ ತುಳಿತಕ್ಕೀಡಾದ ಜನ ಮುಖ್ಯ ವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನು ಆಗಿನಾಗೆ ಆಯೋಜನೆ ಮಾಡ್ತಾರೆ. ಎಲ್ಲ ಜಾತಿ ಧರ್ಮ ಭಾಷಿಕರನ್ನು ಬದಿಗಿಟ್ಟು ಮನುಕುಲದ ಉದ್ಧಾರಕ್ಕಾಗಿ ಸಾಮಾನ್ಯ ಜನರನ್ನು ಮುಖ್ಯ ಪ್ರವಾಹದಲ್ಲಿ ತರೋದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಆಗಿಂದಾಗೆ ಆಯೋಜನೆ ಮಾಡ್ತಾರೆ.
ಒಂದು 10 10 15.
ನಾಳೆ ಆಗ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರ ಬರ್ತ್ಡೇ ಇದು ನಿಮಿತ್ತ ಮಾತ್ರ, ಇದಕ್ಕೆ ಯಾವುದೂ ರಾಜಕೀಯ ಬಣ್ಣ ಇದಕ್ಕೆ ಇಲ್ಲ. ಒಂದು ಸಾಮಾಜಿಕ ಋಣ ತೀರಿಸೋದಕ್ಕಾಗಿ ಈಗಾಗಲೇ ಈ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಎಲ್ಲ ಜನತೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಪ್ರಚಂಡ ಮತಗಳಿಂದ ಲೋಕಸಭೆಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅದೊಂದು ಕುಟುಂಬದ ಮೇಲೆ ಇರ್ತಕ್ಕಂಥ ಋಣ, ಅದನ್ನು ಅದರ ಜೊತೆಗೆ ಮೊನ್ನೆ ನಡೆದಂಥ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧೆ ಮಾಡಿದರು. ಅದಕ್ಕೂ ಕೂಡ ಸಾಕಷ್ಟು ಯುವಕರು ಕೂಡ ಹಗಲು ರಾತ್ರಿ ಶ್ರಮಿಸಿ ಅವರಿಗೆ ಇಡೀ ರಾಜ್ಯದಲ್ಲಿ ಹೆಚ್ಚಿನ ಮತಗಳನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ 8 ವಿಧಾನಸಭಾ ಮತಕ್ಷೇತ್ರಗಳಿರ್ತಕ್ಕಂಥ ಇದಕ್ಕೆ ಯುವಕರ ಪಾತ್ರ ಬಹಳ ಮುಖ್ಯವಾಗಿದೆ. ಹಗಲು ರಾತ್ರಿ ಯುವಕರು ಶ್ರಮಪಟ್ಟಿದ್ದಾರೆ. ಮುಖಂಡರು ಯುವಕ ಕಾಂಗ್ರೆಸ್ ಪ್ರಕ್ರಿಯೆಯಲ್ಲಿ ಮುಖಂಡರು ಭಾಗವಹಿಸ್ತಕ್ಕಂಥ ಇಲ್ಲ, ಅದಕ್ಕೆ ಯುವಕರು ಆ ಯುವಕರಿಗೆ ಒಂದು ಋಣ ತೀರಿಸೋದಕ್ಕೋಸ್ಕರ ಒಂದು ಪ್ರೀತಿ ವಾತ್ಸಲ್ಯದಿಂದ ಕರೆದು ಕೃತಜ್ಞಗಳನ್ನು ಸಲ್ಲಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಆಹ್ವಾನ ಯಾರಿಗೂ ನೀಡಿಲ್ಲ. ಆಹ್ವಾನ ನೀಡಿದ ನಂತರ ಬರ್ತಕ್ಕಂಥದ್ದು ಬೇರೆ, ಆಹ್ವಾನ ನೀಡದೇನೆ ಕೃತಜ್ಞತೆ ಸಲ್ಲಿಸ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಕಾರ್ಯಕ್ರಮಕ್ಕೆ ನಾನು ಪ್ರತಿಯೊಬ್ಬರು ಹೋಗಿ ಸಹಭಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ಜನ ತನ್ನಿಂತಾನೆ ಬರ್ತಾರನ್ನೋ ವಿಶ್ವಾಸ, ಆತ್ಮವಿಶ್ವಾಸ ಇದೆ.
ಅದಕ್ಕಾಗಿ ಇದಕ್ಕೆ ಆಮಂತ್ರಣಕ್ಕಿಂತ ಒಂದು ಕೃತಜ್ಞತೆ ಸೋಹಳ, ಕೃತಜ್ಞತೆ ಕಾರ್ಯಕ್ರಮ ಇರೋದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬರ್ತಾರೆ. ರಾಜ್ಯ ಮಟ್ಟದಲ್ಲಿ ರಾಹುಲ್ ಜಾರಕಿಹೊಳಿಯನ್ನು ಒಂದು ವಿಶಿಷ್ಟ ದಿಕ್ಕಿನಲ್ಲಿ ಅವ್ರನ್ನ ಬೆಳೆಸಬೇಕಾಗ್ತದೆ. ಯಾಕಂದರೆ ಹಗಲು ರಾತ್ರಿ ಸಮಾಜಕ್ಕಾಗಿಯೇ ಅವರು ಟೈಮ್ ಮೀಸಲಾಗಿಟ್ಟಿದ್ದಾರೆ. ವೈಯಕ್ತಿಕವಾಗಿ ಅಲ್ಲಿ ಇಲ್ಲಿ ಅಡ್ಡಾಡ್ಬೋದಾಗಿತ್ತು, ಸಾಕಷ್ಟು ಪ್ರಾಪರ್ಟಿ ಇದೆ, ವಿದ್ಯಾವಂತರಿದ್ದಾರೆ, ಬೇರೆ ಬೇರೆ ದೇಶಗಳಿಗೆ ಅಲ್ದಾಡಿ ಸಮಯವನ್ನು ವ್ಯರ್ಥ ಮಾಡ್ತಕ್ಕಂಥ ಅವರಲ್ಲಿಲ್ಲ. ಸಮಾಜಕ್ಕಾಗಿ ನಾವು ಹುಟ್ಟಿದ್ದೇವೆ, ಸಮಾಜದ ಋಣ ತೀರಿಸಬೇಕು ಅನ್ನೋ ಉದ್ದೇಶದಿಂದ ಬುದ್ಧ ಬಸವ ಅಂಬೇಡ್ಕರರ ವಿಚಾರಧಾರೆಯನ್ನು ಅಳವಡಿಸಿ ತಂದೆಯವರು ಅದೇ ಮಾಡ್ತಾ ಇದ್ದಾರೆ, ಅವರ ಅಕ್ಕನೂ ಅದೇ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಹೆಗಲಿಗೆ ಹೆಗಲು ಹಚ್ಚಿ ತಮ್ಮ ರಾಹುಲ್ ಜಾರಕಿಹೊಳಿ ಕೂಡ ಆ ನಿಟ್ಟಿನಲ್ಲಿ ತನ್ನ ದಾಪುಗಾಲುಗಳನ್ನು ಹಾಕ್ತಾ ಇದ್ದಾರೆ. ಅದಕ್ಕೊಂದು ಶಕ್ತಿ ಬರಲಿ ಅಂತ ನಾವೆಲ್ಲ ಹಿತಚಿಂತಕರು, ಜಾರಕಿಹೊಳಿ ಕುಟುಂಬದ ಮೇಲೆ ಪ್ರೀತಿ ಮಾಡ್ತಕ್ಕಂಥ ಎಲ್ಲ ಹಿತಚಿಂತಕರು ನಾವು ಅವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದೇವೆ. ಅವರಿಗೆ ಹುಮ್ಮಸ್ಸು ತುಂಬಿಸ್ಲಿಕ್ಕೆ ನಾವೆಲ್ಲ ಜಾತಿ ಧರ್ಮವನ್ನು ಮರೆತು ನಿಮ್ಮ ಜೊತೆ ಇದ್ದೇವೆ. ನಿಮ್ಮ ಕಾರ್ಯದ ಒಂದು ನಿಲುವೇನಿದೆ ಸ್ಪಷ್ಟವಾಗಿರೋದ್ರಿಂದ, ಬುದ್ಧ ಬಸವ ಅಂಬೇಡ್ಕರ್ ವಿಚಾರಧಾರೆಗೆ ಒಂದು ಅಂಟಿಕೊಂಡೋದ್ರಿಂದ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಗೌತಮ್ ಬುದ್ಧ ಅವರ ವಿಚಾರಗಳ ಪ್ರಭಾವ ಇರೋದ್ರಿಂದ ಭವ್ಯ ಭಾರತವನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು. ಆ ನಿಟ್ಟಿನಲ್ಲಿ ಅದೇ ವಿಚಾರದಲ್ಲಿ ಈ ಜಾರಕಿಹೊಳಿ ಕುಟುಂಬ, ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಅವರ ಮಕ್ಕಳು ಕೂಡ ದಾಪುಗಾಲನ್ನು ಹಾಕ್ತಾ ಇದ್ದಾರೆ. ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ನಮ್ಮ ನಿಮ್ಮೆಲ್ಲರದ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಅವರಿಗೆ ಶುಭ ಹಾರೈಸಲಿಕ್ಕೆ ಬರ್ತಾ ಇದ್ದೀವಿ. ನಮ್ಮ ಜೊತೆಗೆ ಸಾವಿರಾರು ಜನ, ಇಷ್ಟೇ ಅಂತ ಹೇಳಕ್ಕಾಗಂಗಿಲ್ಲ, ಒಂದು 5,000 ಆಗ್ಬೋದು, 10,000 ಆಗ್ಬೋದು, ಅದಕ್ಕೂ ಮಿಗಿಲಾಗಿ ಜನ ತನ್ನಿಂತಾನೆ ಬರ್ಬೋದು ಅಂತ ಹೇಳಿ ಪೂಜ್ಯ ಶ್ರೀ ಶರಣ ಬಸವ ದೇವರು ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠ ಬಸವ ಬೆಳವಿ ಮಠದ ಸ್ವಾಮಿಗಳು ಪ್ರಮುಖವಾಗಿ ವಹಿಸ್ತಾರೆ. ಅವ್ರ ಜೊತೆ ಮತ್ತು ಮುಖಂಡರು ಕೂಡ ಅವರಿಗೆ ವಿಶ್ ಮಾಡಲಿಕ್ಕೆ ಬರ್ತಾರೆ. ಆ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಚಿಕ್ಕೋಡಿಯ ಸಂಪಾದನಾ ಚರಮೂರ್ತಿ ಸ್ವಾಮಿಗಳು ಕೂಡ ಸಾನ್ನಿಧ್ಯದಲ್ಲಿ ಇರ್ತಾರೆ. ಅದಕ್ಕೆ ಅವರವರ ಒಂದು ನಿಟ್ಟಿನಲ್ಲಿ ಬಂದು ಕಾರ್ಯಕ್ರಮ ನಾವೆಲ್ಲರೂ, ನಾವಾಗಲಿ, ಪ್ರಭಾಕರ್ ಕೋರೆಯವರಾಗಲಿ, ಮಹಾವೀರಣ್ಣ ಮೊಯ್ಕೆಯವರಾಗಲಿ, ಜನರಲ್ ಸೆಕ್ರೆಟರಿ ಆದಂಥ HS ರಸ್ಲಾಪುರ ಆಗಲಿ, ಮತ್ತು ಈ ಒಂದು ರಚನಾತ್ಮಕ ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ರಲ್ಲಿ ನಮ್ಮ ರಾಮಕೃಷ್ಣ ಪಾನ್ಬುಡೆಯವರಾಗಲಿ ಮತ್ತು ಅವರ ಸತೀಶ್ ಅಣ್ಣ ಜಾರಕಿಹೊಳಿಯವರ ಎಲ್ಲ ಆಪ್ತ ಬಳಗ ಏನಿದೆ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಶ್ರಮ ಪಡ್ತಾ ಇದ್ದಾರೆ. ಎಲ್ಲರದ್ದು ಕೈ ಇದರಲ್ಲಿದೆ. ರಾಹುಲ್ ಜಾರಕಿಹೊಳಿ ಬರ್ತ್ಡೇ ನಿಮಿತ್ತ ಮಾತ್ರ ಅದನ್ನು ಅವರನ್ನು ಏನು ರಾತ್ರಿ ಆಗಲಿ ಶ್ರಮ ಪಡ್ತಾ ಇದ್ದಾರೆ, ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಶುಭ ಹೇಳ್ತೀನಿ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದ ಶುಭ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಬೇಕು ಅನ್ನೋದು ಅನ್ನೋದರೊಂದಿಗೆ ನಾನು ಎಲ್ಲರಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅಲ್ಲ, ನಾನು ಒಬ್ಬ ಜಾರಕಿಹೊಳಿ ಕುಟುಂಬದ ಹಿತೈಷಿ, ಹಿತಚಿಂತಕ ಅಂತ ಹೇಳಿ ನಾನು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಾನು ಆಹ್ವಾನ ಮಾಡ್ತೇನೆ. ಜೈ ಹಿಂದ್.